ನಮಸ್ಕಾರ. ನಮ್ಮ ಕನ್ನಳ್ಳಿ ಗ್ರಾಮದ ಮಲ್ಲಮ್ಮ ಅವರು ಬಿಗ್ ಬಾಸ್ಗೆ ಸ್ಪರ್ಧಿಯಾಗಿ ಹೋಗಿದ್ದಾರೆ. ನಮ್ಗೆಲ್ಲರಿಗೂ ಬಹಳ ಖುಷಿ ಆಗ್ತದೆ. ಯಾಕಂದ್ರೆ ನಮ್ಮ ಗ್ರಾಮೀಣ ಪ್ರದೇಶದ ಒಬ್ಬ ಮಹಿಳೆ ಬಿಗ್ ಬಾಸ್ ಅಂದ್ರೆ ಎಲ್ಲಾ ಸೆಲೆಬ್ರಿಟಿ ಹೋಗಂತ ಬಿಗ್ ಬಾಸ್ ಹೋಗಿರೋದು ಬಹಳ ಖುಷಿ ಆಗ್ತದೆ. ಅದಕ್ಕೋಸ್ಕರ ಇವತ್ತು ಬಿಗ್ ಬಾಸ್ ಹೋದ್ಮೇಲೆ ನಮ್ಮ ಮಲ್ಲಮ್ಮ ಬಹಳ ಅಂದ್ರೆ ಬಹಳ ಫೇಮಸ್ ಆಗ್ಬಿಟ್ಟಾರೆ. ಲೆಮನ್ ಟೀ ಮಲ್ಲಮ್ಮ ಅಂತ ಫೇಮಸ್ ಆಗಿದ್ದಾರೆ, ಮಹಾರಾಣಿ ಮಲ್ಲಮ್ಮ ಅಂತ ಫೇಮಸ್ ಆಗಿದ್ದಾರೆ, ಒಗಟ್ ಹೇಳಂತ ಮಲ್ಲಮ್ಮ ಅಂತ ಫೇಮಸ್ ಆಗಿದ್ದಾರೆ. ಮೊನ್ನೆ ಒಗಟ್ ಹೇಳಿ ಬಿಗ್ ಬಾಸ್ಗೆ ಪ್ರಶ್ನೆ ಹಾಕಂತ ಕೆಲಸ ಇಡೀ ಇಂಡಿಯಾ ಇದರಲ್ಲಿ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ನಮ್ಮ ಮಲ್ಲಮ್ಮ ಮಾಡಿದ್ದಾರೆ. ಹಂಗಾಗಿ ದಯವಿಟ್ಟು ಎಲ್ಲರೂ ಹೆಚ್ಚಿನ ಇಂಥ ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯ ಮಹಿಳೆ ಮಲ್ಲಮ್ಮ ತಾಯಿಗೆ ನೀವೆಲ್ಲರೂ ಸಪೋರ್ಟ್ ಮಾಡ್ಬೇಕು. ಅವಳಿಗೆ ಬಿಗ್ ಬಾಸ್ ಗೆಲ್ಲುವಂತ ಒಂದು ಕೆಲಸ ತಾವೆಲ್ಲರೂ ಸೇರಿ ಸಪೋರ್ಟ್ ಮಾಡಿದ್ರೆ ಬಹಳ ಅನುಕೂಲ ಆಗ್ತದೆ. ಅದಕ್ಕೋಸ್ಕರ ಎಲ್ಲರ ಹತ್ರ ಮನವಿ ಮಾಡ್ಕೊಳ್ತೇನೆ. ನಮ್ ಕನ್ನಳ್ಳಿ ಗ್ರಾಮದ ನಮ್ಮ ಹೆಮ್ಮೆಯ ಮಹಿಳೆ ಆದಂತ ಮಲ್ಲಮ್ಮ ತಾಯಿಗೆ ತಾವೆಲ್ಲರೂ ಆಶೀರ್ವಾದ ಮಾಡ್ಬೇಕಂತ ಎಲ್ಲರ ಹತ್ರ ಮನವಿ ಮಾಡ್ಕೊಳ್ತೇನೆ.
ಮಕ್ಕಳಿಗೆ ಮಕ್ಕಳಿಗೆ.